ಇಂಪಾರ್ಟೆನ್ಸ್ ಆಫ್ the training ಏನು ಅಂತಂದ್ರೆ, ಒಂದು ಮಾತು ಕಲಿತೆ ಅಥವಾ ನಿಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ನಾನೇನು ಅವಳಿಗೆ ಹೇಳ್ತಾ ಇಲ್ಲ, ಆಯ್ತಾ? ನೋಡೋಣ ಅವಳಾಗ ಒಳ್ಳೆ ಕೂತ್ಕೊಳ್ಳ ಏನು ಅಂತ. ಇದು ಇದು ಟ್ರೈನಿಂಗ್ ಅಂದ್ರೆ ತುಂಬಾ ಜನ ಕೇಳ್ತಿರ್ತೀರ, ನೀವು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲಾನು ಮಾಡ್ತಿರುತ್ತೆ, ನಮ್ಮನೇಲಿ ಯಾಕೆ ಮಾಡಲ್ಲ ಅಂತ. ಆಮೇಲೆ ಇನ್ನೂ ಒಂದು ಜರ್ಮನ್ ಶೆಪರ್ಡ್ ಫೀಮೇಲ್ ಬಂದಿದೆ. ಒಂದು ಮೇಡಮ್ ಹೇಳಿದ್ರು ಒಂದು ಎಂಟು ಸಾವಿರ ರೂಪಾಯಿ ಏನಂತೆ ಮೋಟ್ರ್, ಅದು ಬಿ ಬಿ ಎಂ ಪಿ ಕಡೆಯಿಂದ ಬರೋದು. ಅದನ್ನೇನೋ ಹಾಳು ಮಾಡಿದ್ಯಂತೆ. ಪಾಟಿ ತಿಂತಾಳೆ ಅವಳದೇ ಪಾಟಿನ. ಆಮೇಲೆ ಸಿಕ್ಕಾಪಟ್ಟೆ ಬಾರ್ಕಿಂಗು, ಸಪ್ರೇಷನ್ ಆಂಗ್ಸೈಟಿ ಎಲ್ಲಾನು ಇದೆ. ಒಂಬತ್ತು ತಿಂಗಳಾಗಿದೆ ಅವಳಿಗೆ ಕಂಪ್ಲೀಟ್ ಟ್ರೈನಿಂಗ್. ಈಗ ಗೌನ್ಗೆ ಹೆಂಗ್ ಮಾಡ್ತಾ ಇದೀನೋ ಅವಳಿಗೂ ಹಂಗೆ ಮಾಡಿ ಕಂಪ್ಲೀಟ್ ಅವಳದ್ದು ಟ್ರೈನಿಂಗ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ಸಣ್ಣ ಸಣ್ಣ ಟ್ರಿಕ್ಸ್ನು ಮಾಡಿಸೋದು ಬಹಳ ಬಹಳ ಇಂಪಾರ್ಟೆಂಟ್, ಬಹಳ ಬಹಳ ದೊಡ್ಡ ಟಾಸ್ಕ್ ತರ ಕಾಣಿಸುತ್ತೆ ನಿಮಗೆ. Don't lose hopes. ಬನ್ನಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ಕೊಡ್ತಾರಂಥ ಫಾರ್ಮುಲಾ ಅಥವಾ ಸ್ಟ್ರಾಟಜಿ ವರ್ಕ್ ಆಗೇ ಆಗುತ್ತೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. Let's continue. Hi, hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಡಾಗ್ ಟ್ರೈನರ್ Purushotham. ತಮ್ಗೆಲ್ರಿಗೂ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಆತ್ಮೀಯವಾದ ಸ್ವಾಗತ. ತುಂಬ ಫೋನ್ ಕಾಲ್ಸ್ ಬಂತು ಡಾಗ್ ಬಿಹೇವಿಯರ್ ರಿಲೇಟೆಡ್ ಬಗ್ಗೆ. ಆ, ಸಾಧ್ಯವಾದಷ್ಟು ಫೋನ್ ಕರೆಯಲ್ಲಿ ನಿಮಗೆ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಆ, ನಿಮಗೆಲ್ಲ ಧನ್ಯವಾದ ತಿಳಿಸ್ತೀನಿ. ನಮ್ಮನ್ನು ಅಟ್ಲೀಸ್ಟ್ ನಮಗೇನೋ ಗೊತ್ತು ಅಂತ ನೀವು ಅಲ್ಲಿಂದ ಫೋನ್ ಮಾಡಿ, ಇಷ್ಟು ದೂರ ದೂರಿಂದ ಫೋನ್ ಮಾಡಿ ಕೇಳ್ತಾ ಇದ್ದೀರಿ. Thank you so much ಎಲ್ರಿಗೂ. Very good.